ಆ, Jai Hind ಎಲ್ಲ ನನ್ನ S S C G D ಎಸ್ಪಿರೆಂಟ್ಸ್ಗೆ. So ಒಂದು ಸಿಹಿ ಸುದ್ದಿ, ಗುಡ್ ನ್ಯೂಸ್, ಒಂದು ನಮ್ಮ ಲೈಫ್ನಲ್ಲಿ ಒಂದು ನ್ಯೂ ಜರ್ನಿ, ಹೊಸ ಆ, ದಿನ ಅಂತ ಅನ್ಕೊಳ್ಳೇಬಹುದು. ಆ ಒಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಏನೋ ಒಂದು ನಮಗಂತೂ ತುಂಬಾನೇ ಖುಷಿ ಆಗ್ತಾ ಇದೆ. ಯಾರೆಲ್ಲ ಇನ್ನೂ ನೋಡ್ಕೊಂಡಿಲ್ಲ, ಬಟ್ ಗೊತ್ತಿಲ್ಲ, ಆ S S C G D staff selection commission ದಲ್ಲಿ ಇಪ್ಪತ್ತೈದು ಸಾವಿರ ಅಧಿಕ ಹುದ್ದೆಗಳನ್ನ ಕಾಲ್ಫಾರ್ಮ್ ಅನ್ನ ಮಾಡಿದಾರ. ಸೊ ನಾವು ಅಂಕಿ ಅಕ್ಟೋಬರ್ ಇಂತ್ರನೇ ಕಾಯ್ತಾ ಇದ್ವಿ. ಸೊ ಅಕ್ಟೋಬರ್ ಆಗುತ್ತೆ, ನವೆಂಬರ್ ಆಗುತ್ತೆ ಅಂತ ಹೇಳಿ ಅಂದ್ರ ನವೆಂಬರ್ ಎಂಡ್ ಆದ್ರೂ ಕೂಡ ನೋಟಿಫಿಕೇಶನ್ ಆಗ್ಲಿಲ್ಲ. ತುಂಬಾನೇ ಬೇಜಾರಾಗಿತ್ತು. ಯಾಕಂದ್ರೆ ಎಸ್ ಎಸ್ ಸಿ ಅಲ್ಲಿ ಏನಾದ್ರೂ ಬದಲಾವಣೆಗಳನ್ನ ಮಾಡ್ತಾ ಇದ್ದಾರಾ, ಸೊ ಏನ್ ಮಾಡ್ತಾ ಇದ್ದಾರೆ, so S S C G D ಕಾಲ್ಫಾರ್ಮೇ ಮಾಡ್ತಾ ಇಲ್ಲ ಅಂತ ಕೇಸಂತ ಸಾಕಷ್ಟು ವಿದ್ಯಾರ್ಥಿಗಳು ಕೋಚಿಂಗ್ ಮಾಡಿಬಿಟ್ಟು ಆ ರೂಮ್ ಗಳನ್ನ ಮಾಡ್ಕೊಂಡು ಓದ್ತಾ ಇದ್ರಿ. ಆ ಇವತ್ತಿನ ಒಂದು ಸಿಹಿ ಸುದ್ದಿಯಪ್ಪ ಅಂತಂದ್ರೆ ಆ ಬಹಳ ಬಹಳ ಒಂಥರ ನೋಡ್ಕೋಬಹುದು ನೀವು. ಎಸ್ ಎಸ್ ಸಿ ಜಿ ಡಿಯಲ್ಲಿ ಯಾರೆಲ್ಲ ಕನಸನ್ನ ಕಟ್ಕೊಂಡಿದ್ದಿಲ್ಲ, ಈ ಸರಿ ನಾನು ಎಸ್ ಎಸ್ ಸಿ ಜಿ ಡಿಯಲ್ಲಿ ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ದಲ್ಲಿ ಯಾವ್ದಾದ್ರು ಒಂದು ಫೋರ್ಸ್ ಅನ್ನ ಪಡ್ಕೊಳ್ಬೇಕು ಅಂತ ಆಸೆಯನ್ನ ಕಟ್ಕೊಂಡವರಿಗೆ ಒಂದು ಸುವರ್ಣ ಅವಕಾಶನೇ ಅನ್ಕೊಳ್ಬಹುದು. ಓಕೆ, ಇಲ್ಲಿ ನೋಡ್ಕೊಡ್ರಿ, ಇದರಲ್ಲಿ ಏನಾದ್ರೂ ಬದಲಾವಣೆಗಳನ್ನ ಮಾಡಿದಾರ? ಸೊ ಇಷ್ಟು ಡಿಲೇ ನೋಟಿಫಿಕೇಶನ್ ಯಾಕಾಗಿದೆ ಅಂತ ಕೇಸಂದ್ರೆ ಪ್ರತಿಯೊಬ್ರು ಕೂಡ ನೋಟಿಫಿಕೇಶನ್ ಅನ್ನ ಆಲ್ರೆಡಿ ನಾನು ನೋಡ್ಕೊಂಡಿದ್ದೀರಿ ಅಂತ ಅನ್ಕೊಳ್ತಾ ಇದೀನಿ. ಸೊ ನೋಟಿಫಿಕೇಶನ್ ಜೊತೆಗೆ ಏನಾದ್ರೂ ಚೇಂಜಸ್ ಆಗಿದೆಯಾ, ಸೊ ಹೈಟ್ ಏನ್ ಬೇಕಾಗುತ್ತಾ, ಎಕ್ಸಾಮ್ ಸಿಲೆಬಸ್ ಏನಿದೆ, ಸೊ ಅಪ್ಲಿಕೇಶನ್ ಯಾವಾಗ ಸ್ಟಾರ್ಟ್ ಆಗುತ್ತೆ, ಎಕ್ಸಾಮ್ ಅನ್ನು ಯಾವಾಗ ಕಂಡಕ್ಟ್ ಮಾಡ್ತಾರೆ ಅಂತ ಕೇಸಂದ್ರೆ ಸಂಪೂರ್ಣವಾಗಿರ್ತಕ್ಕಂಥ ಕನ್ನಡದಲ್ಲಿ ಇನ್ಫಾರ್ಮೇಶನ್ ಡೀಟೇಲ್ ಆಗಿ ಕೊಡ್ತಾ ಹೋಗ್ತೀನಿ. ಸೊ ವಿಡಿಯೋ ಲಾಂಗ್ ಆದ್ರೂ ಕೂಡ ಪರವಾಗಿಲ್ಲ, ಸಂಪೂರ್ಣವಾಗಿ ನೋಡ್ಕೊಡ್ರಿ. ಅಂದ್ರೆ ನಿಮ್ಗೆ ಕನ್ಫರ್ಮೇಶನ್ ಆಗುತ್ತೆ. ಸೊ ನಾನು ಇದಕ್ಕೆ ಎಲಿಜಿಬಲ್ ಅದಿನ ಇಲ್ಲ, ಸೊ ಇದು ಸಿಲೆಬಸ್ ಏನಾಗಿದೆ, ಸೊ ಅಪ್ಲಿಕೇಶನ್ ಡೇಟ್ ಯಾವಾಗ, ಎಕ್ಸಾಮ್ ಡೇಟ್ ಯಾವಾಗ, ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿ ನಿಮ್ಗೆ ಅಚ್ಚುಕಟ್ಟಾಗಿ ಕನ್ನಡದಲ್ಲಿ ತಿಳಿತಾ ಹೋಗ್ತದೆ. ಓಕೆ, ನೀವೇನಾದ್ರೂ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ವಿಸಿಟ್ ಕೊಟ್ಟಿದ್ರೆ, ಸೊ ಇದೇ ಫಸ್ಟ್ ಟೈಮ್ ಏನಾದ್ರೂ ನೋಡ್ತಾ ಇದ್ರಿಪ್ಪ ಅಂತಂದ್ರೆ, ಸೊ ನಿಮ್ಮ ಸಪೋರ್ಟ್ ಇಂತ್ರನೇ ಸೊ ಇಷ್ಟೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಕೂಡ ಬೆಳೆದಿರೋದು. ಪ್ಲೀಸ್ ನನ್ನ ರಿಕ್ವೆಸ್ಟ್, ನಮ್ಮ ಯೂಟ್ಯೂಬ್ ಚಾನಲ್ಗೆ ಒಂದು ಲೈಕ್ ಮಾಡಿ. ಸೊ ವಿಡಿಯೋನ ಪ್ರತಿಯೊಂದು ವಿದ್ಯಾರ್ಥಿಗೆ ಶೇರ್ ಮಾಡ್ರಿ. WhatsApp group, Telegram I D, Instagram I D ಪ್ರತಿಯೊಂದರಲ್ಲಿ ಕೂಡ ವಿಡಿಯೋನ ಶೇರ್ ಮಾಡ್ಕೊಡ್ರಿ. ಕೆಳಗಡೆ ಕಾಣ್ತಿರ್ತಕ್ಕಂಥ ಸಬ್ಸ್ಕ್ರೈಬ್ ಬಟನ್ ಏನಿದೆಯಲ್ಲ, ಸೊ ಈ ಸಬ್ಸ್ಕ್ರೈಬ್ ಬಟನ್ ಅನ್ನ ಒತ್ಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ಈ ಸರಿ ನೀವು ಎಸ್ ಎಸ್ ಸಿ ಜಿ ಡಿಯಲ್ಲಿ ಸೆಲೆಕ್ಷನ್ ಆಗೋ ತರ ನಾವು ರೆಡಿ ಮಾಡ್ತೀವಿ. ನಿಮ್ಗೆ ಯಾವುದೇ ಒಂದು ನೋಟಿಸ್ ಬಿಡ್ಲಿ ಎಸ್ ಎಸ್ ಸಿ ಜಿ D ಇದ್ರ, ಫಿಸಿಕಲ್ ಆಗಿರಲಿ, ಎಕ್ಸಾಮ್ ಆಗಿರಲಿ, ಯಾವುದೇ ಇನ್ಫಾರ್ಮೇಶನ್ ಬಂದರೂ ಕೂಡ ಎನಿ ಟೈಮ್ ನಾವು ಸಪೋರ್ಟ್ ಅನ್ನ ಮಾಡ್ತಾನೆ ಇರ್ತೀವಿ. S S C G D ಬಗ್ಗೆ ನೋಟ್ಸ್ಗಳಾಯ್ತು, ಸಾಕಷ್ಟು ಇನ್ಫಾರ್ಮೇಶನ್ಗಳು ನಮ್ಮ ಯೂಟ್ಯೂಬ್ ಚಾನಲ್ ನಿಮ್ಗೆ ಎನಿ ಟೈಮ್ ಸಿಗ್ತಾನೆ ಇರ್ತದ. ಓಕೆ ಸರ್, ಆನ್ಲೈನ್ ಮುಖಾಂತರ ಇದು ನೋಡ್ಕೊಡ್ರಿ. Constable G D in Central Armed Police Force C A P F S and S S F and Rifleman G D in Assam Rifle examination twenty twenty six. Okay, ಎರಡು ಸಾವಿರದ ಇಪ್ಪತ್ತೈ ಇಪ್ಪತ್ತಾರು, okay, twenty twenty six call form ಆಗಿರ್ತಕ್ಕಂಥ S S C G D notification. Sir, online ಮುಖಾಂತರ ಅರ್ಜಿಯನ್ನ ಸಲ್ಲಿಸೋದು ಯಾವಾಗ? ಓಕೆ, ಇವತ್ತೇ ಸ್ಟಾರ್ಟ್ ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸೋದು. ನೋಟಿಫಿಕೇಶನ್ ಕೂಡ ಇವತ್ತೇ, ಅರ್ಜಿ ಕೂಡ ಇವತ್ತೇ ಸ್ಟಾರ್ಟ್ ಆಯ್ತು. ಓಕೆ, ಒಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಅಂದ್ರೆ ನಿಮ್ಮ ಅಪ್ಲಿಕೇಶನ್ ಇವತ್ತಿನಿಂದನೇ ಸ್ಟಾರ್ಟ್ ಆಯ್ತು ಸ್ನೇಹಿತರೆ. ಅಪ್ಲಿಕೇಶನ್ ಲಾಸ್ಟ್ ಡೇಟ್ ಬಂದ್ಬಿಟ್ಟು ಕೇವಲ ಒಂದು ತಿಂಗಳ ಮಾತ್ರ ಕೊಟ್ಟಿದಾರ. ಸೊ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಆ ನಿಮ್ಮ ಅಪ್ಲಿಕೇಶನ್ ಡೇಟ್ ಕೂಡ ಕ್ಲೋಸ್ ಆಗುತ್ತಾ. ನೀವು ಈ ತಿಂಗಳ ಎಂಡಿ ಮುಗಿತಪ್ಪ ಅಂದ್ರೆ ನ್ಯೂ ಜರ್ನಿ ಸ್ಟಾರ್ಟ್ ಆಗುತ್ತಾ ಎರಡ್ ಸಾವಿರದ ಇಪ್ಪತ್ತಾರು. ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ನೀವು ಪಕ್ಕ hundred percent S S C G D ಅನ್ನ ಜಾಬ್ ತಗೊಳ್ತೀರಾ, ತಗೊಳ್ತಾ ಇದ್ದೀರಾ? ಓಕೆ, ಎಸ್ ನಾನು ತಗೊಳ್ತಾ ಇದ್ದೀನಿ ಅಂತ ಹೇಳಿ ಈ ಸಾರಿ S S C G D ಅಂತ ಹೇಳಿ ಪ್ರತಿಯೊಬ್ರು ಕೂಡ ಹಾರ್ಟ್ ಸಿಂಬಲ್ ಅನ್ನ ಹಾಕ್ರಿ. ಅದರ ಜೊತೆಗೆ ನಿಮ್ಮ ಡ್ರೀಮ್ ಫೋರ್ಸ್ ಯಾವುದು ಅದನ್ನು ಕೂಡ ಕಮೆಂಟ್ ನೆಕ್ಸ್ಟ್ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಅನ್ನ ಹಾಕಿ. ಸರ್, ಇದಕ್ಕೆ ಅರ್ಜಿಯನ್ನ ಸಲ್ಲಿಸೋದಾಯ್ತು. ಸೊ ಲಾಸ್ಟ್ ಪೇಮೆಂಟ್ ಡೇಟ್ ಯಾವಾಗ? ಲಾಸ್ಟ್ ಪೇಮೆಂಟ್ ಅಕಸ್ಮಾತ್ ನೀವು ಏನಾದ್ರು ಅಪ್ಲಿಕೇಶನ್ ಮೂವತ್ತನೇ ಮೂವತ್ತನೇ ತಾರೀಕು ಹಾಕಿದ್ರಿ ಅಂತ ತಿಳ್ಕೊಡ್ರಿ. ಅಕಸ್ಮಾತ್ ನೈಟ್ ಸರ್ವರ್ ಬಿಸಿ ಇತ್ತು, ಆ ಪೇಮೆಂಟ್ ಆಗಿರಲಿಲ್ಲಪ್ಪ ಅಂತಾರೆ, ಸೊ ಒಂದು ಒಂದು ಎರಡು ಸಾವಿರದ ಇಪ್ಪತ್ತಾರಕ್ಕೆ ನೀವು ಒಂದು ದಿನ ನಿಮಗೆ ಎಕ್ಸ್ಟ್ರಾ ಇರ್ತತಿ, ನೀವು ಆ ಪೇಮೆಂಟ್ ಅನ್ನ ಮಾಡ್ಕೋಬಹುದು. ಸರ್, ಇದ್ರದ ಅಪ್ಲಿಕೇಶನ್ ಸರ್ ಎಕ್ಸಾಮ್ ಯಾವಾಗ ನಡೆಸ್ತಾರೆ? So C B T computer based exam ಇರ್ತದ. ಯಾವುದು? C B T computer based exam ಇರ್ತೈತಿ. ಕಂಪ್ಯೂಟರ್ ನೋಡ್ಕೊಡ್ರಿ, ಎಕ್ಸಾಮ್ ಬೇಸ್ ಯಾವಾಗ ಎಕ್ಸಾಮ್ ಯಾವಾಗ ಇರ್ತಪ್ಪ ಅಂದ್ರೆ ಫೆಬ್ರವರಿ ಟು ಏಪ್ರಿಲ್, ಫೆಬ್ರವರಿ ಅಂತ ಏಪ್ರಿಲ್ ಮಟ್ಟ. ಸರ್ ನೋಟಿಫಿಕೇಶನ್ ಸರ್ ಅಕ್ಟೋಬರ್ ದಲ್ಲಿ ಕಾಲ್ಫಾರ್ಮ್ ಆಗ್ಬೇಕಾಗಿತ್ತು ಸರ್, ಎಕ್ಸಾಮಿಗೆ ಟೈಮಿಂಗೇ ಕೊಡ್ಲಿಲ್ಲಲ್ಲ. ಸೊ ಯಾರು ಹೇಳಿದಾರೆ ನಿಮಗೆ ಎಕ್ಸಾಮಿಗೆ ಟೈಮಿಂಗ್ ಕೊಡ್ತಾರೆ ಅಂತ ಹೇಳಿ? ಯಾವತ್ತು ಟೈಮಿಂಗ್ ಕೊಡೋದಿಲ್ಲ. ಎಸ್ ಎಸ್ ಸಿ ದವರು ಕ್ಯಾಲೆಂಡರ್ನ ಯಾವ ತರ ಬಿಡುಗಡೆ ಮಾಡಿರ್ತಾರಲ್ಲ, ಸೊ ಅದೇ ತರನಾಗಿ ಕೊಡ್ತಾರ. ಬಟ್ ನೋಟಿಫಿಕೇಶನ್ ಮಾತ್ರ ಡಿಲೇ ಆಗುತ್ತಾ, ಎಕ್ಸಾಮ್ ಡೇಟ್ ಯಾವತ್ತೂ ಕೂಡ ಡಿಲೇ ಆಗೋದಿಲ್ಲ. ನಾನು ಸಾಕಷ್ಟು ಇನ್ಫಾರ್ಮೇಶನ್ ಗಳನ್ನ ಕೊಟ್ಟಿದ್ದೀನಿ, ಸಾಕಷ್ಟು ಸಲ ನಿಮ್ಗೆ ಹೇಳಿದೀನಿ, ಓದ್ಕೊಡ್ರಿ ಓದ್ಕೊಡ್ರಿ, S S C G D advance ಆಗಿ ಪ್ರಿಪರೇಷನ್ ಮಾಡ್ಕೊಡ್ರಿ, ಸುಮ್ಮನೆ ಡಿಲೇ ಮಾಡಕ್ ಹೋಗ್ಬೇಡ್ರಿ, ಟೈಮ್ ವೇಸ್ಟ್ ಮಾಡ್ಬೇಡ್ರಿ ಅಂತ ಹೇಳಿ. ಸೊ ಇವಾಗ ಅನ್ಸುತ್ತೆ ನಿಮ್ಗೆ. ಸೊ ಹಂಡ್ರೆಡ್ ಪರ್ಸೆಂಟ್ ಬೇಕಿದ್ರೆ ನೋಟಿಫಿಕೇಶನ್ ದಲ್ಲಿ ಕೂಡ ಚೆಕ್ ಮಾಡ್ಕೊಡ್ರಿ. ಫೆಬ್ರವರಿ ಅಂತ ಏಪ್ರಿಲ್ ಹೊರಗಡೆ ನಿಮ್ಮ ಎಕ್ಸಾಮ್ ಅನ್ನ ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ನಡೀತದ. ಓಕೆ ಸರ್, ಹೈಟ್ ಏನ್ ಬೇಕಾಗುತ್ತಾ? ಸರ್ ವೇಕೆನ್ಸಿ ಎಷ್ಟಿದೆ ಒಂದ್ಸೂರು ಇನ್ಫಾರ್ಮೇಶನ್ ಕೊಡಿ ಸರ್, ವೇಕೆನ್ಸಿ ಕಾಯ್ತಾ ಇದೀವಿ. ಇಪ್ಪತ್ತೈದು ಸಾವಿರದ ನಾಲ್ಕುನೂರ ಎಂಬತ್ತೇಳು ಹುದ್ದೆಗಳು, ಇಪ್ಪತ್ತೈದು ಸಾವಿರದ ನಾಲ್ಕುನೂರ ಎಂಬತ್ತೇಳು ಹುದ್ದೆಗಳು. ಅಯ್ಯೋ ಸರ್, ಇಷ್ಟೇನಾ ವೇಕೆನ್ಸಿ? ಡೌಟ್ ಕಾಡ್ತಾ ಇದೆ ತಾನೆ? ಇಷ್ಟೇನಾ ವೇಕೆನ್ಸಿ? ಇಪ್ಪತ್ತೈದು ಸಾವಿರದ ನಾಲ್ಕುನೂರ ಎಂಬತ್ತೇಳು ವೇಕೆನ್ಸಿ ಅಂತಂದ್ರೆ ನೀವ್ ಅನ್ಕೋತಾ ಇದ್ರ ಸರ್ ಫೈನಲ್ ಮಟನ್ ಇಷ್ಟೇ ಇರ್ತಾವ? ಇಲ್ಲ, ವೇಕೆನ್ಸಿ ಇನ್ನೂ ಕೂಡ ಇನ್ಕ್ರೀಸ್ ಆಗ್ತಾವು. ನನ್ನ ಪ್ರಕಾರ ಎಷ್ಟರ ಮಟ್ಟ ಅಂತಂದ್ರೆ ಇಪ್ಪತ್ತು ಸಾವಿರ ಮಟನೂ ಕೂಡ ಇನ್ನೂ ವೇಕೆನ್ಸಿ ಇನ್ಕ್ರೀಸ್ ಆಗ್ತಾವು, ಹಂಡ್ರೆಡ್ ಪರ್ಸೆಂಟ್ ಆಡ್ ಆಗ್ತಾವು. ಸ್ಟಡಿ ಮಾಡ್ರಿ, ಸುಮ್ನೆ ಇಲ್ಲಿಗಾಗುತ್ತ ನಂದು ವೇಕೆನ್ಸಿ ಇಷ್ಟು ಇರ್ತಾವ ಅಂತ ಹೇಳಿ ಯಾವತ್ತೂ ಕೂಡ ನೀವು ಓದೋದನ್ನ ಬಿಡೋದು, ವೇಕೆನ್ಸಿ ಕಡಿಮೆ ಇದಾವ ಅಂತ ಹೇಳಿ ಗಾಬರಿ ಆಗೋದು, ಒಂಥರ ಭಯ ಪಟ್ಕೊಳ್ಳೋದು, ಆ ತರ ಯಾರು ಕೂಡ ಮಾಡಕ್ ಹೋಗ್ಬೇಡ್ರಿ. ಪ್ರತಿ ವರ್ಷನೂ ಕೂಡ ಎಸ್ ಎಸ್ ಸಿ ಅಲ್ಲಿ ಯಾವುದೇ ಒಂದು ಹುದ್ದೆಯನ್ನ ಕಾಲ್ಫಾರ್ ಮಾಡಿದ್ರೆ ನಿಮ್ಗ ವೇಕೆನ್ಸಿಗಳನ್ನ ಹೆಚ್ಚಳವನ್ನ ಮಾಡೇ ಮಾಡ್ತಾರ. ಓಕೆ, ಪ್ರೆಸೆಂಟ್ ಇರ್ತಕ್ಕಂಥ ಹುದ್ದೆಗಳು ಎಷ್ಟಂದ್ರೆ ಇಪ್ಪತ್ತೈದು ಸಾವಿರದ ನಾಲ್ಕುನೂರ ಎಂಬತ್ತೇಳು ಹುದ್ದೆಗಳನ್ನ ಪ್ರೆಸೆಂಟ್ ಆಗಿ ಕಾಲ್ಫಾರ್ಮ್ ಅನ್ನ ಮಾಡಿದಾರ. ಸೊ ಇದರಲ್ಲಿ ಮೇಲ್ ಮತ್ತು ಫಿಮೇಲ್ ಎರಡೂನು ಕೂಡ ಯಾಡ್ ಆಗಿದಾವು. ಸರ್, ಇದರಲ್ಲಿ ಆರ್ ಪಿ ಎಫ್ ಅನ್ನ ಯಾಡ್ ಮಾಡ್ತೀನಿ ಅಂತಂದಿರಲ್ಲ ಸರ್, ಏನಾದ್ರೂ ಯಾಡ್ ಮಾಡಿದಾರಾ? ಇದೊಂದು ಕ್ವಶನ್. ಯಾಕಂದ್ರೆ ಆರ್ ಪಿ ಎಫ್ ನಾವು ಸೇರ್ಕೋಬಹುದು ಅಂತ ಹೇಳಿ ಕನಸನ್ನ ಕಟ್ಕೊಂಡಿರೋರ್ಗೆ ನೋಡ್ಕೊಡ್ರಿ. ಓಕೆ, ಇದರಲ್ಲಿ ಆರ್ ಪಿ ಎಫ್ ಅನ್ನ ಆಡ್ ಮಾಡಿಲ್ಲ. ಯಾವ್ದ್ಯಾವ್ದು ಇದೆಯಪ್ಪ ಅಂದರೆ B S F, C I S F, C R P F, S S B, I T B P, A R, S S F. Okay, ಇಷ್ಟು ಮಾತ್ರ ಇದರಲ್ಲಿ ಇದಾವು. ಸರ್, ವೇಕೆನ್ಸಿಗಳು ಎಷ್ಟಿದಾವು ಟೋಟಲಿ ನೋಡ್ಕೊಡ್ರಿ. ವೇಕೆನ್ಸಿ ಟೋಟಲ್ ವೇಕೆನ್ಸಿ ಹೇಳ್ತಾ ಹೋಗ್ತೀನಿ. B S F border security ಫೋರ್ಸಿಗೆ ಆರ್ನೂರ ಹದಿನಾರು ಹುದ್ದೆಗಳು. ನೆಕ್ಸ್ಟ್ ಸಿ I S ಎಫ್ಗೆ ಹದಿನಾಲ್ಕು ಸಾವಿರದ ಐದುನೂರ ತೊಂಬತ್ತೈದು. ಅರೆ, ಅರ್ಧಕ್ಕರ್ಧ ವೇಕೆನ್ಸಿ ಸಿ I S F ಕೊಟ್ಟಿದ್ದಾರೆ ಸರಿ. ಸಿ ಆರ್ ಪಿ ಎಫ್ ದಲ್ಲಿ ಐದು ಸಾವಿರದ ನಾಲ್ಕುನೂರ ತೊಂಬತ್ತು ಹುದ್ದೆಗಳು. ಎಸ್ ಎಸ್ ಬಿ ಸಶಸ್ತ್ರ ಸೇನಾ ಬಲದಲ್ಲಿ ಹದಿನೇಳು ನೂರ ಅರವತ್ನಾಲ್ಕು ಹುದ್ದೆಗಳು. I T B P Indian Tibetan Border Police ಅಂತ ಹೇಳಿ ಹನ್ನೆರಡು ನೂರ ತೊಂಬತ್ಮೂರು ಹುದ್ದೆಗಳು. ನೆಕ್ಸ್ಟ್ ಎ ಆರ್ ಆಸಾಂ ರೈಫಲ್ಗೆ ಹದಿನೇಳು ನೂರ ಆರು ಹುದ್ದೆಗಳು. ನೆಕ್ಸ್ಟ್ ಎಸ್ ಎಸ್ ಎಫ್ಗೆ ಇಪ್ಪತ್ತ್ ಮೂರು ಹುದ್ದೆಗಳನ್ನ ಕಾಲ್ಫಾರ್ಮ್ ಅನ್ನ ಸೊ ಮಾಡಿದ್ದಾರೆ. ಪ್ರತಿಯೊಬ್ರು ಕೂಡ ಚೆಕ್ ಅನ್ನ ಮಾಡ್ಕೊಡ್ರಿ. ಬಾಯ್ಸಿಗೆ ಬಂದ್ಬಿಟ್ಟು ಇಪ್ಪತ್ತ್ ಮೂರು ಸಾವಿರದ ನಾಲ್ಕುನೂರ ಅರವತ್ತೇಳು ಹುದ್ದೆಗಳು ಬಾಯ್ಸಿಗೆ. ಸೊ ಮಹಿಳೆಯರಿಗೆ ನೋಡ್ಕೊಡ್ರಿ, ಎರಡು ಸಾವಿರದ ಇಪ್ಪತ್ತು ಹುದ್ದೆಗಳು. ಸೊ ಒಂದ್ಸರಿ ಅದನ್ನು ಕೂಡ ನೋಟ್ ಡೌನ್ ಮಾಡ್ಕೊಡ್ರಿ. ಮೇಲ್ ಕೆಟಗರಿ ಅವರಿಗೆ ಇರ್ತಕ್ಕಂಥ ಹುದ್ದೆಗಳ ಸಂಖ್ಯೆ ಎಷ್ಟು? ಇಪ್ಪತ್ತ್ ಮೂರು ಸಾವಿರದ ನಾಲ್ಕುನೂರ ಅರವತ್ತೇಳು. ಸೊ ಫಿಮೇಲ್ಗೆ ಬಂದ್ಬಿಟ್ಟು ಫಿಮೇಲ್ಗೆ ನೋಡ್ಕೊಡ್ರಿ, ಎರಡು ಸಾವಿರದ ಇಪ್ಪತ್ತು ಹುದ್ದೆಗಳನ್ನ ಮಾತ್ರ ಕೊಟ್ಟಿದ್ದಾರೆ. ಹೈಯೆಸ್ಟ್ ಇರ್ತಕ್ಕಂಥದ್ದು ನಮ್ಮ ಬಾಯ್ಸಿಗೆ. ಸೊ ರೆಡಿ ಆಗ್ರಿ, ಈ ಸರಿ ಪಕ್ಕ ಡ್ರೀಮ್ ಫೋರ್ಸ್ ಅನ್ನ ಹುಡ್ಕೊಳ್ಳೇಬೇಕು. ಓಕೆ, ವೇಕೆನ್ಸಿ ಬಗ್ಗೆ ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಸಿಕ್ತಿ. ಸರ್, ಏಜ್ ನೋಡ್ಕೊಡ್ರಿ. ಏಜ್ ಎಷ್ಟರಿಂತ ಎಷ್ಟಿನ ಹೊರಗಡೆಪ್ಪ ಅಂದರೆ ಹದಿನೆಂಟರಿಂದ ಹಿಡಿದು ಇಪ್ಪತ್ತ್ ಮೂರು ವಯಸ್ಸು. ಎಷ್ಟು? Eighteen to twenty three. O B C category ಅವರಿಗೆ ಸೊ ಏಜ್ ಅನ್ನ ಕರೆಕ್ಟಾಗಿ ನೋಟ್ ಡೌನ್ ಮಾಡ್ಕೊಡ್ರಿ. ಏಜ್ ನೋಡ್ಕೊಡ್ರಿ, eighteen to twenty three. O B C category ಅವ್ರು ಯಾರಾದರೂ ಇದ್ರೆ ಐದು ವರ್ಷ, ಸಾರಿ, ಮೂರು ವರ್ಷ ಏಜ್ ರಿಲ್ಯಾಕ್ಸೇಷನ್ ಇರುತ್ತ. ಎಸ್ ಸಿ ಮತ್ತು ಎಸ್ ಟಿ ಕೆಟಗರಿ ಅವರು ಇದ್ರೆ ಐದು ವರ್ಷ ಏಜ್ ರಿಲ್ಯಾಕ್ಸೇಷನ್ ಕೂಡ ನಿಮ್ಗೆ ಇದರಲ್ಲಿ ಸಿಗ್ತದ. ಅಕಸ್ಮಾತ್ ಯಾರಾದ್ರೂ ಎಕ್ಸ್ ಸರ್ವಿಸ್ ಮ್ಯಾನ್ ಅಂತ ಇದ್ರಪ್ಪ ಅಂದ್ರೆ ಸೊ ನಿಮ್ಗೂ ಕೂಡ ಇದರಲ್ಲಿ ಏಜ್ ನಲ್ಲಿ ರಿಲ್ಯಾಕ್ಸೇಷನ್ ಕೂಡ ಇರ್ತದ. ಓಕೆ, ನೆಕ್ಸ್ಟ್ ಇದ್ರಲ್ಲಿ ಮತ್ತೇನು ಚೇಂಜ್ ಇದೆ ಅಂತ ಹೇಳಿ ಒಂದ್ಸರಿ ನೋಟ್ ಡೌನ್ ಮಾಡ್ಕೊಂಡಿದ್ದೀರಿ ಅಂತ ಅನ್ಕೋತೀನಿ. ಬೇಕಿದ್ರೆ ಹೊಳ್ಳಿ ಇನ್ನೊಂದ್ಸರಿ ವಿಡಿಯೋಗಳನ್ನ ನೋಡ್ಕೊಡ್ರಿ. ನೆಕ್ಸ್ಟ್ ಏನಾದ್ರು ಮತ್ತೆ ಇದರಲ್ಲಿ ಬರಿತಾ ಹೋಗ್ತೀನಿ, ನೋಡ್ಕೊಡ್ರಿ. ಓಕೆ ಸರ್, ಏಜ್ ಎಷ್ಟರಿಂದ ಎಷ್ಟು? ಎರಡು ಒಂದು ಎರಡು ಸಾವಿರದ ಮೂರರಿಂದ ಹಿಡಿದು ಒಂದು ಒಂದು ಎರಡು ಸಾವಿರದ ಎಂಟರ ಒಳಗಡೆ ಜನಿಸಿರ್ಬೇಕು. ಡೇಟ್ ನೋಡ್ಕೊಡ್ರಿ ಒಂದ್ಸರಿ, ನೋಟ್ ನೋಟ್ ಮಾಡ್ಕೊಡ್ರಿ. ಎರಡು ಒಂದು ಎರಡು ಸಾವಿರದ ಮೂರರಿಂದ ಹಿಡಿದು ಒಂದು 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 ಎರಡು ಸಾವಿರದ ಎಂಟರ ಒಳಗಡೆ. ಸೊ ಇಷ್ಟರ ಒಳಗೆ ಯಾರು ಜನಿಸಿದಿರಲ್ಲ ನೀವು ಈ ಹುದ್ದೆಗೆ ಅರ್ಜಿಗಳನ್ನ ಸಲ್ಲಿಸಬಹುದು. ಓಕೆ ಸರ್, ನಾನು ಒ ಬಿ ಸಿ ಇದ್ದೀನಿ. ಎಸ್, ಒ ಬಿ ಸಿ ಅಕಸ್ಮಾತ್ ಇದ್ಯಪ್ಪ ಅಂದ್ರೆ ನಿನಗೆ ಮೂರು ವರ್ಷ ಏಜ್ ರಿಲ್ಯಾಕ್ಸೇಷನ್ ಇರ್ತೈತಿ. ಎಸ್ ಸಿ ಮತ್ತು ಎಸ್ ಟಿದವ್ರು ಯಾರಾದ್ರೂ ಇದ್ರೆ ನಿನಗೆ ಐದು ವರ್ಷ ಏಜ್ ರಿಲ್ಯಾಕ್ಸೇಷನ್ ಕೂಡ ಇದರಲ್ಲಿ ಸಿಗ್ತದ.
ಕನ್ಫರ್ಮೇಶನ್ ಆಯ್ತಾ? ನೆಕ್ಸ್ಟ್ ಸರ್, ಇದಕ್ಕೆ ಹೈಟು ಮತ್ತು ವೇಟು ಮತ್ತು ಚೆಸ್ಟು ಅದೇ ತರನಾಗಿ ಎಕ್ಸಾಮ್ ಸಿಲೆಬಸ್ ಏನಾದರೂ ಚೇಂಜ್ ಆಗಿದೆಯಾ? ಓಕೆ, ನೋಡ್ಕೊಡ್ರಿ. ನಿಮ್ದು ಏನಾದರೂ ಎನ್ ಸಿ ಸಿ ಸರ್ಟಿಫಿಕೇಟ್ ಇತ್ತು, ಎನ್ ಸಿ ಸಿ ಸರ್ಟಿಫಿಕೇಟ್ ಯಾರಾದರೂ ಇದ್ರೆ ಸೊ ನೋಡ್ಕೊಡ್ರಿ ಎಷ್ಟೆಷ್ಟು ಪರ್ಸೆಂಟೇಜ್ ನಿಮ್ಗೆ ಮಾರ್ಕ್ಸ್ ಸಿಗ್ತದ. ಅಕಸ್ಮಾತ್ N C C C certificate ಇತ್ತಂದ್ರೆ ಐದು ಪರ್ಸೆಂಟೇಜ್ ಸಿಗುತ್ತಾ, ಬಿ ಸರ್ಟಿಫಿಕೇಟ್ ಇತ್ತಂದ್ರೆ ಮೂರು ಪರ್ಸೆಂಟ್ ಸಿಗುತ್ತಾ, ನೆಕ್ಸ್ಟ್ ಎ ಸರ್ಟಿಫಿಕೇಟ್ ಇತ್ತಪ್ಪ ಅಂತಂದ್ರೆ ಎರಡು ಪರ್ಸೆಂಟ್ ನಿಮ್ಗೆ ಮಾರ್ಕ್ಸ್ ಫೈನಲ್ ಮೆರಿಟ್ ನಲ್ಲಿ ಸಿಗ್ತದ. N C C category N C C ಇರ್ತಕ್ಕಂಥವರಿಗೆ national cadet corps ಮತ್ತು ಎನ್ ಸಿ ಸಿ ಅಂದ್ರೆ ಏನಂತ ಕೇಳಕ್ ಹೋಗ್ಬೇಡ್ರಿ. ಸೊ ಎಕ್ಸಾಮ್ ಸೆಂಟರ್ಗಳು ಬಂದ್ಬಿಟ್ಟು ನಮ್ಮ ಕರ್ನಾಟಕದವರಿಗೆ ನಮ್ಗೆ ಕೆ ಕೆ ಆರ್ ರೀಜನ್ ಅಂತ ಬರ್ತಾ. ಸೊ ಎಕ್ಸಾಮ್ ಸೆಂಟರ್ಗಳನ್ನ ಚೂಸ್ ಮಾಡ್ಕೊಡ್ರಿ. ಎಕ್ಸಾಮ್ ಸೆಂಟರ್ಗಳನ್ನ ನಿಮ್ಮ ನಿಯರೆಸ್ಟ್ ಆಗಿ ಚೂಸ್ ಮಾಡ್ಕೊಡ್ರಿ. ಸರ್ ನಾವು ನಿಯರೆಸ್ಟ್ ಆಗಿ ಚೂಸ್ ಮಾಡ್ಕೊಂಡಿರ್ತೀವಿ, ಬಟ್ ನಮ್ಗೆ ಎಕ್ಸಾಮ್ ಸೆಂಟರ್ ನಿಯರ್ ಬರುದಿಲ್ಲ ಅಂತ ಹೇಳಿ ಅನ್ನಕ್ ಹೋಗ್ಬೇಡ್ರಿ. ಎಲ್ಲಾದ್ರೂ ಕೊಡ್ಬೋದು. ನೋಡ್ಕೊಡ್ರಿ ಎಲ್ಲೆಲ್ಲಿ ಕೊಟ್ಟಿದಾರಪ್ಪ ಅಂತಾರೆ ನಮ್ಮ ಕರ್ನಾಟಕದವರಿಗೆ ಬೆಂಗಳೂರು, ಬೆಳಗಾವಿ, ನೆಕ್ಸ್ಟ್ ಕಾರವಾರ, ಹುಬ್ಬಳ್ಳಿ, ಕಲಬುರಗಿ, ಗುಲ್ಬರ್ಗ, ಮಂಗಳೂರು, ಮೈಸೂರು, ಶಿವಮೊಗ್ಗ, ಉಡುಪಿ, ನೆಕ್ಸ್ಟ್ ಹಾ ಓಕೆ ನಮ್ಮ ಕರ್ನಾಟಕದಲ್ಲಿ ಇಷ್ಟು ಎಕ್ಸಾಮ್ ಸೆಂಟರ್ಗಳನ್ನ ಕೊಟ್ಟಿದ್ದಾರೆ. ಸೊ ಇಷ್ಟು ಎಕ್ಸಾಮ್ ಸೆಂಟರ್ಗಳಲ್ಲಿ ಸರ್ ನಾವು ಲೇಡೀಸ್ ಇದೀವಿ, ಮಹಿಳೆಯರು ಇದೀವಿ ಸರ್, ನಮ್ಗೆ ಲಾಂಗ್ ಕಳ್ಸೋದಿಲ್ಲ ಅಂತಂದ್ರೆ ಅದು ತಪ್ಪು. ನೀವ್ ಅಂತಿರ್ತಕ್ಕಂಥದ್ದು ನೀವು ಈ ಸದ್ಯ ನೌಕರಿ ಮಾಡ್ಬೇಕಪ್ಪ ಅಂತಂದ್ರೆ ಎಲ್ಲಿಯಾದ್ರೂ ಫ್ರೀಡಮ್ ಆಗಿ ಅಡ್ಡಾಡಿ ನೌಕರಿ ತಗೊಳ್ಳೇಬೇಕು. ನಿಮ್ ಪೇರೆಂಟ್ಸ್ ಯಾರಾದ್ರೂ ಫಾದರ್ ಮದರ್ ಬ್ರದರ್ ಇದ್ರೆ ಕರ್ಕೊಂಡು ಹೋಗಿ ಎಕ್ಸಾಮ್ ಅನ್ನ ಬರೆದು ಹಂಡ್ರೆಡ್ ಪರ್ಸೆಂಟ್ ಪಾಸ್ ಮಾಡ್ಕೊಡ್ರಿ. ಸುಮ್ಮನೆ ಯಾವುದೇ ಒಂದು ರೀಸನ್ ಹೇಳೋದು ಸರ್ ನಮ್ಮ ಮನೆಯಲ್ಲಿ ಕಳ್ಸೋದಿಲ್ಲ, ನಮ್ಮ ಮನೆಯಲ್ಲಿ ಕೋಚಿಂಗ್ ಕಳ್ಸೋದಿಲ್ಲ, ನಮ್ಮ ಮನೆಯಲ್ಲಿ ದುಡ್ಡು ಪ್ರಾಬ್ಲಮ್ ಇದೆ, ಸೊ ಏನು ಕೂಡ ರೀಸನ್ ಹೇಳುವಂತಿಲ್ಲ. ರೀಸನ್ ಹೇಳಿದ್ರೆ ನಿಮ್ಗೆ ಪ್ರಾಬ್ಲಮ್ಮು. ಯಾಕಂದ್ರೆ ಈ ಅವಕಾಶಗಳು, ಈ ಅಪಾರ್ಚುನಿಟಿಗಳು ಯಾವತ್ತೂ ಸಿಗೋದಿಲ್ಲ. ಸರ್ ನಮ್ಮ ಹತ್ರ ಅಷ್ಟು ದೂರಿಂತ್ರ ಬಂದು ಹೋಗಕ್ಕಾಗಲ್ಲ ಸರ್. ಯಾವಾಗ ಹೋಗವು ಇಪ್ಪತ್ತೈದು ಏಜ್ ಕ್ರಾಸ್ ಆತಪ್ಪ ಅಂದ್ರೆ, ಇಪ್ಪತ್ಮೂರು ಏಜ್ ಕ್ರಾಸ್ ಆತಂದ್ರ ಅವಾಗ ಅನ್ಸತ್ ನಿನಗ ನಾನು ಆಲ್ರೆಡಿ ಇವಾಗ್ಲೇನೆ ಜಾಬ್ ತಗೊಳ್ಬೇಕಿತ್ತು, ಡಿಗ್ರಿ ಕಲಿಯುವಾಗನೇ ಜಾಬ್ ಮಾಡ್ಕೊಳ್ಬೇಕಂತ ಕೇಶಂದ ಅವಾಗ ನಿನಗ ಅರ್ಥ ಆಗತ್ತ. ಸೊ ವಿಚಾರ ಮಾಡು, ಒಂದ್ಸರಿ ವಿಚಾರ ಮಾಡ್ಕೊಂಡು ಎಲ್ಲೇ ದುಡ್ಡನ್ನು ವೇಸ್ಟ್ ಮಾಡ್ತಿರ್ತಿ. ಅಪ್ಲಿಕೇಶನ್ ಹಾಕು. ಅಪ್ಲಿಕೇಶನ್ಗೆ ಫೀಸ್ ಎಷ್ಟಿರ್ತಪ್ಪ ಅಂತಾರೆ ನೋಡ್ಕೊಡ್ರಿ, ಫೀಸು ಹಂಡ್ರೆಡ್ ರುಪೀಸ್ ಮಾತ್ರ ಇರ್ತಾರೆ. ಹಂಡ್ರೆಡ್ ರುಪೀಸ್ ನೂರು ರೂಪಾಯಿ ಕಟ್ಟಕ್ಕಾಗಲ್ಲ, ನೂರು ರೂಪಾಯಿ ಫೀಸ್ ನಿಮ್ ಕಡೆ ಕಟ್ಟಕ್ಕಾಗಲ್ಲಪ್ಪ ಅಂದ್ರೆ ನೀವು ಜಾಬಿಗೆ ಹೋಗೋಕೆ ಆಗಲ್ಲ ಅಂತ ತಿಳ್ಕೊಂಡ್ ಬಿಡ್ರಿ. ಮೊಬೈಲ್ ಕರೆನ್ಸಿಯನ್ನ ಹಾಕೊಳ್ ಬಿಟ್ಕೇಶಂದ ಅಪ್ಲಿಕೇಶನ್ ಗಳನ್ನ ಹಾಕೊಳ್ರಿ. Next S C S T ಕೆಟಗರಿದವರಿಗೆ ಮತ್ತು ಮಹಿಳೆಯರಿಗೆ ಯಾವುದೇ ತರನಂತ ಫೀಸ್ ಕೂಡ ಇದಕ್ಕೆ ಇರೋದಿಲ್ಲ. ಸರ್ ಎಕ್ಸಾಮ್ ಸಿಲೆಬಸ್ ಒಂಚೂರು ಹೇಳಿ. ಎಕ್ಸಾಮ್ ಸಿಲೆಬಸ್ ಅನ್ನ ಒಂದ್ಸರಿ ನೋಟ್ ಡೌನ್ ಮಾಡ್ಕೊಡ್ರಿ. First part one general intelligence reasoning, general intelligence reasoning ನೋಡ್ಕೊಡ್ರಿ. Reasoning ಸಾರಿ ಡೈರೆಕ್ಟ್ ಆಗಿ ರೀಸನಿಂಗ್ ಅಂತ ಬರಿತೀನಿ. Okay, reasoning twenty questions forty marks ಇರ್ತದ. ಎಷ್ಟು? Twenty questions forty marks. Next general knowledge G K, G K twenty questions forty marks. Next maths, maths ನೋಡ್ಕೊಡ್ರಿ twenty questions forty marks. Next English and Hindi, ಇಂಗ್ಲೀಷ್ ಆ್ಯಂಡ್ ಹಿಂದಿ ಇಪ್ಪತ್ತು ಕ್ವಶನ್ಸು ಫೋರ್ಟಿ ಮಾರ್ಕ್ಸ್. ಅಂದ್ರೆ ಟೋಟಲಿ ನೋಡ್ಕೊಡ್ರಿ ಎಂಬತ್ತು ಕ್ವಶನ್ಸ್ಗಳಾಯ್ತು, ಅಂದ್ರೆ ಒನ್ ಸಿಕ್ಸ್ಟಿ ಮಾರ್ಕ್ಸ್ ಆಯ್ತು. ಟೈಮಿಂಗ್ ಬಂದ್ಬಿಟ್ಟು ಸಿಕ್ಸ್ಟಿ ಮಿನಿಟ್ಸ್ ಮಾತ್ರ ಟೈಮಿಂಗ್ ಇರ್ತದೆ. ಎಷ್ಟು? ಸಿಕ್ಸ್ಟಿ ಮಿನಿಟ್ಸ್ ಮಾತ್ರ ಟೈಮಿಂಗ್ ಇರ್ತದ. ಓಕೆ, ಅದು ನಮ್ಮ ಮಾತೃಭಾಷೆ ಕನ್ನಡದಲ್ಲೇನೆ ಎಕ್ಸಾಮ್ ಇರುತ್ತೆ ಸ್ನೇಹಿತರೆ, ಪಕ್ಕ ಬಿಡಕ್ ಹೋಗ್ಬೇಡ್ರಿ. ಈ ಸರಿ hundred percent S S C G D ವರದಿಯನ್ನ ಹಾಕೊಳ್ಬೇಕು ಅನ್ಕೊಂಡಿದ್ರಿಪ್ಪ ಅಂದ್ರೆ ಇವತ್ತಿನಿಂದನೇ ತಯಾರಿಯನ್ನ ಸ್ಟಾರ್ಟ್ ಮಾಡ್ಕೊಡ್ರಿ. ಸರ್, ಯಾವ ತರ ತಯಾರಿಯನ್ನ ಮಾಡ್ಬೇಕು? ಸೊ ತಯಾರಿ ಬಂದ್ಬಿಟ್ಟು ನಮ್ಮ H J defence academy Bagalkot ನಮ್ಮ ಕೋಚಿಂಗ್ ಸೆಂಟರ್ದಲ್ಲೇನೆ ಸಾಕಷ್ಟು ವಿದ್ಯಾರ್ಥಿಗಳನ್ನ ಈಗ ನಾವು ತಯಾರಿಯನ್ನ ಮಾಡಿಸ್ತಾ ಇದೀವಿ. ಇವಾಗ್ಲೇನೆ ಎರಡು ಬ್ಯಾಚ್ಗಳು ಕಂಪ್ಲೀಟ್ ಆಗಿದಾವೆ ಎಸ್ ಎಸ್ ಸಿ ಜಿ ಡಿದ. ಮೂರನೇ ಬ್ಯಾಚ್ ಅಡ್ಮಿಷನ್ ಕೂಡ ಸ್ಟಾರ್ಟ್ ಆಗಿದಾವೆ ಸ್ನೇಹಿತರೆ. ನೀವೇನಾದ್ರೂ S S C G D ಪಕ್ಕ ನನ್ನ ಡ್ರೀಮ್ ಫೋರ್ಸ್ ಅನ್ನ ಪಡೆದುಕೊಳ್ಬೇಕು, ಈ ಸರಿ ನಾನು ಎಸ್ ಎಸ್ ಸಿ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಸೆಲೆಕ್ಷನ್ ಆಗ್ಬೇಕಂತ ನಿಮ್ಮ ಕನಸಿನ ಡ್ರೀಮ್ ಇತ್ತಪ್ಪ ಅಂದ್ರೆ ಇವಾಗ್ಲೇನೆ ಬಂದು ಆನ್ಲೈನ್ ಮುಖಾಂತರ ಅಡ್ಮಿಷನ್ ಗಳನ್ನ ಮಾಡ್ಕೋಬಹುದು. ಕಾಲ್ ಮಾಡಿಬಿಟ್ಟು ನಮ್ಮ H J defence academy office ನಂಬರ್ಗೆ ಕಾಲ್ ಮಾಡ್ರಿ, ಅಡ್ಮಿಷನ್ ಅನ್ನ ಇವತ್ತೇ ಮಾಡ್ಕೊಡ್ರಿ. ನಾವು ಟೋಟಲಿ ಕೊಡ್ತ ಕೊಡ್ತಿರ್ತಕ್ಕಂಥದ್ದು ನೂರು ವಿದ್ಯಾರ್ಥಿಗಳಿಗೆ ಮಾತ್ರ. ಅದಕ್ಕಿಂತ ಹೆಚ್ಚಿರ್ತ ಹೆಚ್ಚಿಗೆ ಬಂದಿರತಕ್ಕಂಥ ವಿದ್ಯಾರ್ಥಿಗಳಿಗೆ ಅಡ್ಮಿಷನ್ ಗಳನ್ನ ತಗೊಳ್ಳೋದಿಲ್ಲ. ಯಾಕಂದ್ರೆ ಲಿಮಿಟೆಡ್ ಸೀಟ್ಗಳನ್ನ ನಾವು ಇಟ್ಟಿದೀವಿ. ಯಾಕಂದ್ರೆ ನಮ್ಗೆ ಇಂಗ್ಲಿಷ್ ಮತ್ತು ಕನ್ನಡ ಎರಡೂ ಲ್ಯಾಂಗ್ವೇಜ್ ನಲ್ಲಿ ಟೀಚಿಂಗ್ ಸ್ಟಾಫ್ ಗಳನ್ನ ಇಟ್ಟಿದ್ವಿ. ನುರಿತ ಶಿಕ್ಷಕರಂತ್ರ ಅಂದ್ರೆ ನಿಮ್ಗೆ ಎಕ್ಸಾಮ್ ಅನ್ನ ಯಾವ ತರ ರೆಡಿ ಮಾಡ್ಬೇಕು, ಎಕ್ಸಾಮ್ ಅನ್ನ ನಿಮ್ಗೆ ಕ್ಲಾಸ್ಗಳು ಇಂಪಾರ್ಟೆಂಟ್ ಅಲ್ಲ, ಎಕ್ಸಾಮ್ ಅನ್ನ ಯಾವ ತರ ಕ್ರ್ಯಾಕ್ ಮಾಡ್ಬೇಕು ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಸೊ ಎಕ್ಸಾಮ್ ಸಿಲೆಬಸ್ ಅನ್ನ ನೋಡ್ಕೊಳ್ಳೋದು, ಎಕ್ಸಾಮ್ ಸ್ಟಡಿ ಮಾಡೋದು ಅಂತಂದ್ರೆ ಎಕ್ಸಾಮ್ ಉಪಯೋಗ ಆಗೋದಿಲ್ಲ. ನಿಮ್ಗೆ ಪ್ರತಿ ಡೈಲಿನೂ ಕೂಡ ಎಕ್ಸಾಮ್ ಅನ್ನ ಕಂಡಕ್ಟ್ ಮಾಡಿಸ್ತಾ ಇರ್ತೀವಿ. ಅದರ ಜೊತೆಗೆ ವೀಕ್ಲಿ ಎಕ್ಸಾಮ್ ಅನ್ನ ಕಂಡಕ್ಟ್ ಮಾಡ್ತಾ ಇರ್ತೀವಿ. ಸೊ ಕಂಪ್ಯೂಟರ್ನ ಯಾವ ತರ ಯೂಸ್ ಮಾಡ್ಬೇಕು ಅನ್ನೋದು ಕೂಡ ನಾವು ಇನ್ಫಾರ್ಮೇಶನ್ ಅನ್ನ ಕೊಡ್ತೀವಿ. ಈ ಸರಿ ನೀವೇನಾದ್ರೂ S S C G D selection ಆಗ್ಬೇಕು, ನಾನು ಹಂಡ್ರೆಡ್ ಪರ್ಸೆಂಟ್ ಸೇರ್ಕೊಳ್ಬೇಕಂತ ಆಸೆ ಇದ್ರೆ ಇವಾಗಲೇ ವಿಸಿಟ್ ಕೊಡ್ರಿ. ನಾನೇ ಗ್ಯಾರಂಟಿ ಕೊಡ್ತಾ ಇದ್ದೀನಿ. ನಮ್ಮ H J defence academy Bagalkot Navanagar ಜಿಲ್ಲಾ ಕ್ರೀಡಾಂಗಣ ಹತ್ರ ನಮ್ಮ ಅಕಾಡೆಮಿ ಕೂಡ ಇರೋದು. ಇಲ್ಲಿ ಕೊಟ್ಟಿರ್ತಕ್ಕಂಥ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡ್ಕೊಳ್ರಿ. ಓಕೆ ಸರ್, ಇದಕ್ಕೆ ನೆಗೆಟಿವ್ ಎಷ್ಟಿದೆ? ಸೊ ನೆಗೆಟಿವ್ ಬಂದ್ಬಿಟ್ಟು zero point two five negative ಇರ್ತದ. ಎಷ್ಟು negative? Zero point two five negative ಇರ್ತದ. ಸೊ ಎಕ್ಸಾಮ್ ಲ್ಯಾಂಗ್ವೇಜ್ ಬಂದ್ಬಿಟ್ಟು ಕನ್ನಡದಲ್ಲಿನೂ ಕೂಡ ಇರ್ತದ, ಇಂಗ್ಲಿಷ್ ಇರ್ತದ, ನೆಕ್ಸ್ಟ್ ಹಿಂದಿಯಲ್ಲಿ ಕೂಡ ಎಕ್ಸಾಮ್ ಇರ್ತದ. ಸೊ ಟೋಟಲಿ ಬಂದ್ಬಿಟ್ಟು ಹದಿಮೂರು ಭಾಷೆಯಲ್ಲಿ ಎಕ್ಸಾಮ್ ಇರ್ತೈತಿ. ನೀವು ಯಾವ ಲ್ಯಾಂಗ್ವೇಜ್ ಆದ್ರೂ ಕೂಡ ಎಕ್ಸಾಮ್ ಅನ್ನ ಬರಿಬಹುದು. ಓಕೆ, ಎಕ್ಸಾಮ್ ಸಿಲೆಬಸ್ ನಲ್ಲಿ ಏನು ಕೂಡ ಚೇಂಜ್ ಆಗಿಲ್ಲ, same to same exam syllabus ಅದೇ ತರನಾಗಿದೆ. ಸರ್ ರನ್ನಿಂಗ್ ನೋಡ್ಕೊಡ್ರಿ. ಸರ್ ರನ್ನಿಂಗ್ ಎಷ್ಟು ಇರ್ತದಪ್ಪ ಅಂತಂದ್ರೆ ಫಿಸಿಕಲ್ ನೋಡ್ಕೊಡ್ರಿ, ಮೇಲ್ ಕ್ಯಾಟಗರಿ ಅವರಿಗೆ, ನೆಕ್ಸ್ಟ್ ಫಿಮೇಲ್ ಕ್ಯಾಟಗರಿ ಅವರಿಗೆ. ಸೊ ರನ್ನಿಂಗ್ ನೋಡ್ಕೊಡ್ರಿ, ಫೈವ್ ಕಿಲೋಮೀಟರ್ ರನ್ನಿಂಗ್ ಇರುತ್ತಾ. ಎಷ್ಟು? ಫೈವ್ ಕಿಲೋಮೀಟರ್ ರನ್ನಿಂಗ್ ಇರುತ್ತಾ. ಸೊ ಫಿಮೇಲ್ ಕ್ಯಾಟಗರಿ ಅವರಿಗೆ one point six kilometre running ಇರುತ್ತಾ. ನೆಕ್ಸ್ಟ್ ನೋಡ್ಕೊಡ್ರಿ, ಟೈಮಿಂಗ್ ಎಷ್ಟಪ್ಪ ಅಂತಂದ್ರೆ ಮಹಿಳೆಯರಿಗೆ, ಓಕೆ, ಎಷ್ಟು ಮಹಿಳೆಯರಿಗೆ ಎಷ್ಟಪ್ಪ ಅಂತಾರೆ ಆ ಎಂಟೂವರೆ ನಿಮಿಷ. ಮಹಿಳೆಯರಿಗೆ ಎಂಟೂವರೆ ನಿಮಿಷ ಟೈಮಿಂಗ್ ಇರುತ್ತಾ. ಬಾಯ್ಸ್ಗೆ ಇಪ್ಪತ್ನಾಲ್ಕು ನಿಮಿಷ ಟೈಮಿಂಗ್ ಇರುತ್ತ. ಎಷ್ಟು? ಟ್ವೆಂಟಿ ಫೋರ್ ಮಿನಿಟ್ಸ್ ಟೈಮಿಂಗ್ ಇರುತ್ತೆ. ಎಷ್ಟು? ಇಪ್ಪತ್ನಾಲ್ಕು ನಿಮಿಷ ಟೈಮಿಂಗ್ ಇರ್ತೈತಿ. ಮಹಿಳೆಯರಿಗೆ ಎಂಟೂವರೆ ನಿಮಿಷ ಟೈಮಿಂಗ್ ಇರ್ತೈತಿ. ಆರಾಮ್ಸಾಗಿ ಎಲ್ಲರೂ ಕೂಡ ಓಡೇ ಓಡ್ತೀರಾ. ಸರ್ ಅದರ ಜೊತೆಗೆ ಹೈಟ್ ಏನಿರ್ತದೆ ಸರ್? ಹೈಟ್ ಕಡಿಮೆ ಇತ್ತಂದ್ರೆ ನಮ್ದು ಆಗುತ್ತಾ? ಸೊ ಹೈಟ್ ಬಗ್ಗೆ ನೋಡ್ಕೊಡ್ರಿ. ಸೊ ಹೈಟ್ ಒಂದ್ ಸ್ವಲ್ಪ ಇನ್ಫಾರ್ಮೇಶನ್ ಅನ್ನ ಕೊಡ್ತೀನಿ, ಚೆಕ್ ಮಾಡ್ಕೊಡ್ರಿ. ಹೈಟು ಮತ್ತು ವೇಟು ಚೆಸ್ಟ್ ಬಗ್ಗೆ.
ಸೊ ಮೇಲ್ ಕೆಟಗರಿ ಅವರಿಗೆ ಸೊ ಮೇಲ್ ಕೆಟಗರಿ ಅವರಿಗೆ ಹೈಟ್ ಬಂದ್ಬಿಟ್ಟು ಒನ್ ಸೆವೆಂಟಿ ಸೆಂಟಿಮೀಟರ್ ಬೇಕಾಗುತ್ತೆ. ಎಷ್ಟು? ಒನ್ ಸೆವೆಂಟಿ ಸೆಂಟಿಮೀಟರ್ ಬೇಕಾಗುತ್ತೆ. ಸೊ ನೆಕ್ಸ್ಟ್ ಅದೇ ತರನಾಗಿ ಫಿಮೇಲ್ದವರಿಗೆ ಒನ್ ಫಿಫ್ಟಿ ಸೆವೆನ್ ಸೆಂಟಿಮೀಟರ್ ಬೇಕಾಗುತ್ತಾ. ಎಷ್ಟು? One fifty seven centimetre. ಅಕಸ್ಮಾತ್ ನೀವೇನಾದ್ರೂ ಎಸ್ ಟಿ ಕೆಟಗರಿ ಯಾರಾದ್ರೂ ಇದ್ರೆ boys one sixty one sixty two centimetre one sixty two point five centimetre height ಇರುತ್ತೆ. ಸೊ ಮಹಿಳೆಯರಿಗೆ ಅದೇ ತರನಾಗಿ ಮಹಿಳೆಯರು ಏನಾದರೂ ನೀವು ಎಸ್ ಟಿ ಕೆಟಗರಿ ಅವರು ಇದ್ರಪ್ಪ ಅಂತಂದ್ರೆ ಒಂದು ಐವತ್ತು ಸೆಂಟಿಮೀಟರ್ ಹೈಟ್ ಇರ್ತದ. ಓಕೆ, ಹೈಟ್ ಅಂಕಿ ಎಲ್ಲರೂ ಕೂಡ ಪಾಸ್ ಆಗ್ತೀರಾ. ಸೊ ಮೊದಲಿಗೆ ತಯಾರಿಯನ್ನ ಮಾಡ್ಕೊಡ್ರಿ. ಚೆಸ್ಟ್ ನೋಡ್ಕೊಡ್ರಿ. ಚೆಸ್ಟ್ ಬಂದ್ಬಿಟ್ಟು ಏಯ್ಟಿ ಇಂತ್ರ ಏಯ್ಟಿ ಫೈವ್ ಎಕ್ಸ್ಪಾಂಡೆಡ್ ಅನ್ನ ಮಾಡಬೇಕು. ಎಷ್ಟು? Eighty to eighty five expanded ಅನ್ನ ಮಾಡಬೇಕು. ವೇಟ್ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಕಾದ್ರೆ ಒಟ್ಟರು ಕೂಡ ವೇಟ್ನಲ್ಲಿ ಹಂಡ್ರೆಡ್ ಪರ್ಸೆಂಟ್ ಪಾಸ್ ಆಗ್ತೀರಿ. ವೇಟ್ ಬಗ್ಗೆ ಏನೂ ಕೂಡ ಡೌಟ್ ಅನ್ನ ಇಟ್ಕೊಳ್ಳಕ್ಕೆ ಹೋಗ್ಬೇಡ್ರಿ. ಓಕೆ ಸರ್, ಈ ಹುದ್ದೆಗೆ ಅರ್ಜಿಯನ್ನ ಸಲ್ಲಿಸಬೇಕಾದ್ರೆ ಸರ್ ಏನೆಲ್ಲ ಡಾಕ್ಯುಮೆಂಟ್ಸ್ಗಳು ಬೇಕಾಗ್ತಾವು, ದಾಖಲಾತಿಗಳು ಏನೆಲ್ಲ ಬೇಕಾಗ್ತಾವ ಅಂತ ಹೇಳಿ ಅದನ್ನು ಕೂಡ ಒಂದ್ಸರಿ ನಾನು ನಿಮ್ಗೆ ಇನ್ಫಾರ್ಮೇಶನ್ ಅನ್ನ ಕೊಡ್ತೀನಿ, ಒಂದ್ಸರಿ ಚೆಕ್ ಅನ್ನ ಮಾಡ್ಕೊಡ್ರಿ. ದಾಖಲಾತಿಗಳು ಇವತ್ತೇ ಹೋಗ್ರಿ ಆನ್ಲೈನ್ ಸೆಂಟರ್ಗೆ. ಸೊ ಇವತ್ತಂಕಿ ಟೈಮ್ ಓವರ್ ಆಗಿದೆ, ನಾಳೆ ಹೋಗ್ರಿ ವಿಸಿಟ್ ಕೊಡ್ರಿ. ಆನ್ಲೈನ್ ಸೆಂಟರ್ಗೆ ವಿಸಿಟ್ ಕೊಟ್ಟು ದಾಖಲಾತಿಗಳನ್ನ ಏನೆಲ್ಲ ತಗೊಂಡು ಹೋಗ್ಬೇಕು ಅಂತ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ, ನೋಡ್ಕೊಡ್ರಿ. ಅಪ್ಲಿಕೇಶನ್ ಹಾಕೋಕೆ ಮೊದಲಿಗೆ S S L C marks card. S S L C sir ಇದಕ್ಕೆ ಕ್ವಾಲಿಫಿಕೇಶನ್ ಏನ್ ಹೇಳಿಲ್ಲ, ಹತ್ತನೇ ತರಗತಿ ಪಾಸ್ ಆದ್ರೆ ಸಾಕ ಸರ್, ಯಾವುದೇ ತರನಂತ ಪರ್ಸೆಂಟೇಜ್ ಕೂಡ ಬೇಕಾಗಿಲ್ಲ, ಜಸ್ಟ್ ಟೆಂತ್ ಪಾಸ್ ಆಗಿದೆಯಾ ಇವತ್ತೇ ಹೋಗಿ ಅರ್ಜಿ ಸಲ್ಲಿಸು. ಸರ್ ನಾನು ಟೆಂತ್ ಪಾಸ್ ಆಗಿದ್ದೀನಿ ಸರ್, ನನ್ನ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಬಹಳ ಅಸ್ತವ್ಯಸ್ತ ಇದೆ, ನಾನು ಈಗಲೇ ಹೊಲದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಸರ್, ನಾನು ಟೆಂತ್ ಮೇಲೆ ಜಾಬ್ ಅನ್ನ ಮಾಡ್ಕೊಳ್ಬೇಕನ್ನೋರಿಗೆ ಒಂದು ಒಳ್ಳೆಯ opportunity. Tenth marks card, next Aadhaar card. Okay, Aadhaar card, next caste caste certificate, O B C ಇದ್ರೆ O B C, S C ಇದ್ರೆ ಎಸ್ ಸಿ, ಎಸ್ ಟಿ ಇದ್ರೆ S T, next E W S ಇದ್ರೆ ಇ ಡಬ್ಲ್ಯೂ ಎಸ್, ನೆಕ್ಸ್ಟ್ ಮರಾಠ ಇದ್ರೆ ಮರಾಠ ಕಾಸ್ಟ್. ನೆಕ್ಸ್ಟ್ ಮತ್ತೇನು ಬೇಕಾಗುತ್ತೆ, ನಿಮ್ಮದು ಮೊಬೈಲ್ ನಂಬರು ಎಷ್ಟು, mobile number and Gmail I D, Gmail I D ಕಂಪಲ್ಸರಿಯಾಗಿ ಆಧಾರ್ ಕಾರ್ಡ್ಗೆ ಲಿಂಕ್ ಇರತಕ್ಕಂಥದ್ದನ್ನ ಮೊಬೈಲ್ ನಂಬರನ್ನು ತಗೊಂಡೋಗಿ. ನೆಕ್ಸ್ಟ್ ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗಿಲ್ಲ, ಪಾಸ್ಪೋರ್ಟ್ ಸೈಜ್ ಫೋಟೋ ನಿಮ್ದು ಲೈವ್ ಆಗಿ ಫೋಟೋ ತಗೊಳ್ತತೆ. ಅದರ ಜೊತೆಗೆ ಸಿಗ್ನೇಚರ್ ಅನ್ನ ಅಲ್ಲೇ ನಿಮ್ಗೆ ಸೈಬರ್ ಸೆಂಟರ್ದಲ್ಲಿ ತಗೊಳ್ತಾರ, ಸಿಗ್ನೇಚರ್ ಅನ್ನ ಹಾಕಿ, ಸಿಗ್ನೇಚರ್ನ ಕರೆಕ್ಟ್ ಆಗಿ ಮಾಡ್ರಿ ಅಪ್ಲಿಕೇಶನ್ ಹಾಕೋಕಿನ ಮುಂಚೆ, ಯಾಕಂದ್ರೆ ಫಸ್ಟ್ ಸ್ಟೇಜ್ ಇರ್ತದೆ ನಿಮ್ದು, ಯಾವ ತರ ಅಪ್ಲಿಕೇಶನ್ ಹಾಕ್ಬೇಕು ಅನ್ನೋದು ಗೊತ್ತಿಲ್ಲ. ಪ್ಲೀಸ್ ನನ್ನ ರಿಕ್ವೆಸ್ಟು, ಒಂದು ನೂರು ರೂಪಾಯಿ ಮಾರಿಯನ್ನ ನೋಡುವ ಬದಲು ಸೈಬರ್ ಸೆಂಟರ್ಗೆ ವಿಸಿಟ್ ಕೊಡ್ರಿ, ಆನ್ಲೈನ್ ಸೆಂಟರ್ಗೆ, ನೆಟ್ ಸೆಂಟರ್ಗೆ ಹೋಗಿ ಅಪ್ಲಿಕೇಶನ್ಗಳನ್ನ ಹಾಕೊಡ್ರಿ. ಅಕಸ್ಮಾತ್ ಲಾಸ್ಟಿಗೆ ಹೋಗಿ ಏನಾದರೂ ಮಿಸ್ಟೇಕ್ಗಳನ್ನ ಮಾಡಿದ್ರೆ, ಸೊ ಒಂದು ವಿದ್ಯಾರ್ಥಿದು ನನಗೆ ಗೊತ್ತಿರುವ ಹಾಗೆ ಏನೋ ಮಿಸ್ಟೇಕ್ಗಳ ಡಿಸ್ಟಿಕ್ ಮಿಸ್ಟೇಕ್ ಆಗಿದ್ದಪ್ಪ ಅಂದ್ರೆ ಅವ್ರನ್ನೆಲ್ಲ ಡಾಕ್ಯುಮೆಂಟ್ ಅವರೆಲ್ಲ ಸ್ಕೋರ್ ನೋಡಿದ್ರೆ ಒಂದೂರ ಹತ್ತು ಒಂದೂರ ಹದಿನೈದು ಸ್ಕೋರ್ ಆಗಿರ್ತಕ್ಕಂಥವ್ರು ಮೊನ್ನೆ ಮೆಡಿಕಲ್ ನಲ್ಲಿ ಎಸ್ ಎಸ್ ಸಿ ಜಿ ಡಿಯಲ್ಲಿ ಡಾಕ್ಯುಮೆಂಟ್ ನಲ್ಲಿ ಅವರು ಫಾದರ್ ನೇಮ್ ಮಿಸ್ಟೇಕ್ ಆಗಿರೋವ್ರಾಯ್ತು. ನೆಕ್ಸ್ಟ್ ಅಪ್ಲಿಕೇಶನ್ ಹಾಕುವಾಗ ಡಿಸ್ಟಿಕ್ ತಾಲೂಕು ಮಿಸ್ಟೇಕ್ ಮಾಡಿದವರು, ಅವ್ರನ್ನ ಡೈರೆಕ್ಟ್ ಆಗಿ ಡಾಕ್ಯುಮೆಂಟ್ ನಲ್ಲಿ ಹೊರಗಡೆ ಹಾಕಿದಾರ.
ಆದ ಕಾರಣಕ್ಕೋಸ್ಕರ ಆ ಥರ ಹೊರಗೆ ಬರಕ್ ಹೋಗ್ಬೇಡ್ರಿ. ಹಾಕುವಾಗ ಒಂದು ನೂರು ರೂಪಾಯಿನ ನೋಡಿ ಸೈಬರ್ ಸೆಂಟರ್ ವಿಸಿಟ್ ಕೊಟ್ಟು ಅಪ್ಲಿಕೇಶನ್ ಹಾಕಿದ ಮೇಲೆ ಸಬ್ಮಿಟ್ ಮಾಡುವಕ್ಕಿಂತ ಮುಂಚೆ ಐದು ನಿಮಿಷ ರಿಕ್ವೆಸ್ಟ್ ಮಾಡ್ಕೊಡ್ರಿ, ಸರ್ ನಾನು ಅದನ್ನ ನೋಡ್ತೀನಿ ಅಪ್ಲಿಕೇಶನ್ ಅನ್ನ, ಆಮೇಲೆ ಸಬ್ಮಿಟ್ ಮಾಡೋರಂತೆ. ಸುಮ್ಮನೆ ಟೈಮ್ ಪಾಸಿಗೆ ಹೋಗಿ ನಮ್ಮ ದೋಸ್ತ್ S S C G D application ಹಾಕಕತ್ತಾನ, ನಾನು S S C G D application ಹಾಕಿದ್ರು ಐತೆ ಅಂತ ಹೇಳಿ ಆ ಥರ ಟೈಮನ್ನ ವೇಸ್ಟ್ ಮಾಡಕ್ ಹೋಗ್ಬೇಡಿ ಸ್ನೇಹಿತರೆ. ನನ್ನ ರಿಕ್ವೆಸ್ಟು. ಸೊ ನಾನು ಈ ಸರ್ ಏನಂತಿದ್ದಾರೆ ಅಂತ ಹೇಳಿ ಅನ್ನಕ್ ಹೋಗ್ಬೇಡ್ರಿ. ಪ್ಲೀಸ್ ಅಪ್ಲಿಕೇಶನ್ ಹಾಕುವಾಗ ಕರೆಕ್ಟಾಗಿ ಸರಿಯಾದ ರೀತಿ ಅಂತ ಅಪ್ಲಿಕೇಶನ್ಗಳನ್ನ ಹಾಕೊಡ್ರಿ. ಎಲ್ಲರಿಗೂ ಕೂಡ ಆಲ್ the best ಹೇಳ್ತಾ ಇದ್ದೀನಿ. ಈ ಸರಿ ಪಕ್ಕ ಎಸ್ ಎಸ್ ಸಿ ಜಿ ಡಿಯಲ್ಲಿ ವರ್ದಿ ಹಾಕೊಂಡೇ ಹಾಕೊಳ್ಬೇಕು. ಆ ತರ ನಾವು ಈ ಸರಿ ನಿಮ್ಗ ತಯಾರಿಯನ್ನ ಪಕ್ಕ ಮಾಡಿಸೇ ಮಾಡಿಸ್ತೀವಿ. ಆ ಬಂದು ನಮ್ಮ ಅಕಾಡೆಮಿಗೆ ಜಾಯ್ನ್ ಆಗ್ಬೇಕು ಅನ್ಕೊಂಡಿದ್ರೆ eight two triple seven four zero ಇಲ್ಲಿ ಕೊಟ್ಟಿರ್ತಕ್ಕಂಥ ನಮ್ಮ ಆಫೀಸ್ ನಂಬರ್ಗೆ ಕಾಲ್ ಮಾಡಿಬಿಟ್ಟು ಇವಾಗ್ಲೇನೆ ಅಡ್ಮಿಷನ್ಗಳನ್ನ ಮಾಡ್ಕೊಡ್ರಿ. ಡಿಸೆಂಬರ್ ಇದೇ ತಿಂಗಳ ಹತ್ತನೇ ತಾರೀಕಿಂತ ಪ್ರಾಪರ್ಲಿ ನಾವು ಎರಡು ತಿಂಗಳ ಕೋರ್ಸ್ ಅನ್ನ ಮಾಡಿಸ್ತಾ ಇದೀವಿ. ಎರಡು ತಿಂಗಳ ಕೋರ್ಸ್ ನಲ್ಲಿ ಹಂಡ್ರೆಡ್ ಪರ್ಸೆಂಟ್ ಸೆಲೆಕ್ಷನ್ ಆಗ್ಲೇಬೇಕು, ಆ ತರ ರಿಸಲ್ಟ್ ಅನ್ನ ಕೊಡ್ತಾ ಇದೀವಿ. ಬಂದು ಜಾಯ್ನ್ ಆಗ್ಬೋದು. ನಮ್ಮ ಹತ್ರ ಹಾಸ್ಟೆಲ್ ಮತ್ತು ಉಳಿದ ವ್ಯವಸ್ಥೆನೂ ಕೂಡ ಇದೆ. ಅತಿ ಕಡಿಮೆ ಫೀಸ್ನಲ್ಲಿ ನಾವು ಇದ ಕೋಚಿಂಗ್ ಅನ್ನ ಕೊಡ್ತಾ ಇದೀವಿ. ಅದ್ರ ಜೊತೆಗೆ ನಿಮ್ಗೆ ಒನ್ ಟೈಮ್ ಫಿಸಿಕಲ್ ಕೂಡ ಫ್ರೀಯಾಗೇನೆ ಕೊಡ್ತಾ ಇದೀವಿ. ಓಕೆ ಸ್ನೇಹಿತರೆ, ಬಂದು ಜಾಯ್ನ್ ಆಗಿ ಯೂನಿಫಾರ್ಮ್ ಕೂಡ ಫ್ರೀಯಾಗೇನೆ ಇರ್ತದ. ಓಕೆ, ಈ ವಿಡಿಯೋನ ಪ್ರತಿಯೊಂದು ಅಭ್ಯರ್ಥಿಗೆ S S C G D ತಯಾರಿ ಮಾಡ್ತಿರ್ತಕ್ಕಂಥವ್ರಿಗೆ, ಯಾರೇ ಇರಲಿ, ನಿಮ್ಮ ಬ್ರದರ್ ಇರಲಿ, ನಿಮ್ಮ ಸಿಸ್ಟರ್ ಇರಲಿ, ಅಕಸ್ಮಾತ್ ನಿಮ್ಮ ದೋಸ್ತ್ ಇರಲಿ, ನಿನ್ನ ಶತ್ರು ಇದ್ರೂ ಕೂಡ ಮಿಸ್ ಮಾಡಕ್ ಹೋಗ್ಬೇಡ. ಹೆಲ್ಪ್ ಮಾಡು, ಇಂಥದ್ರಲ್ಲಿ ಹೆಲ್ಪ್ ಮಾಡು. ಇನ್ನೂ ಇರ್ತಕ್ಕಂಥದ್ದು ಯಾವುದೇ ಸಿಟ್ಟನ್ನ ಇಟ್ಕೊ, ಇಂಥ ಕಾಲ್ಫರ್ ಮಾಡಿರ್ತಕ್ಕಂಥ ಇನ್ಫಾರ್ಮೇಶನ್ಗಳನ್ನ ಶೇರ್ ಮಾಡೋದನ್ನ ಮರೆಯಕ್ಕೆ ಹೋಗ್ಬೇಡ್ರಿ. ಈ ತರದ ಇನ್ಫಾರ್ಮೇಶನ್ಗಳು ಬೇಕಾಗಿತ್ತು, ಸೊ ಈ ತರ ಅಪ್ಡೇಟ್ಗಳು ಬೇಕಾಗಿತ್ತಂದ್ರೆ ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಮಿಸ್ ಮಾಡದನೆ ಕೆಳಗಡೆ ಕಾಣ್ತಿರ್ತಕ್ಕಂಥ ಸಬ್ಸ್ಕ್ರೈಬ್ ಬಟನ್ ಅನ್ನ ಇವತ್ತೇ ಸಬ್ಸ್ಕ್ರೈಬ್ ಮಾಡ್ಕೋ. ಡೈಲಿ ಅಪ್ಡೇಟ್ಗಳು ಏನ್ ಅಪ್ಡೇಟ್ ಬಂದಿದೆ, ನಾಳೆ ಅಂತ ನಿಮ್ಗೆ ಎಕ್ಸಾಮ್ ಸಿಲೆಬಸ್ಗಳಾಯ್ತು, ಪ್ರತಿ ಒಂದು ಫೈನ್ ಟು ಫೈನ್ ಕ್ಲಿಯರ್ ಆಗಿ ಮಾಹಿತಿಯನ್ನ ಕೊಡ್ತಾ ಹೋಗ್ತೀನಿ. ಅಷ್ಟನ್ನ ಕೇಳ್ಕೊಂಡ್ರೆ ನೀನು ಈ ಸರಿ ಪಕ್ಕ S S C G D result ಕೊಟ್ಟೆ ಕೊಡ್ತೀಯ, ನಾನ್ ಗ್ಯಾರಂಟಿ ಕೊಡ್ತೀನಿ. ಓಕೆ, ಜೈ ಹಿಂದ್, ಜೈ ಕರ್ನಾಟಕ.